ಹಾಯ್, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅಗೇನ್ ಊರಿಂದ ಇಲ್ಲಿಗೆ ಅಮ್ಮ ಮನೆಗೆ ಸ್ವಲ್ಪ ದಿನ ಇರೋಣ ಅಂತ ಹೇಳಿ ಬಂದಿದ್ದೀವಿ. ಅಲ್ಲಿ ತೋಟದಲ್ಲಿ ಸ್ವಲ್ಪ ಕೆಲಸ ಇತ್ತು. ಮಕ್ಕಳು ಸ್ವಲ್ಪ ರಗಳೆ ಮಾಡ್ತಿರ್ತವೆ. ಹಾಗೆ ಪ್ರಿಯಾಂಶ್ ಅವ್ರ ಅಪ್ಪನ ತುಂಬಾ ಹಚ್ಕೊಂಡಿದ್ದಾನೆ. ಅವರು ಯಾವುದೇ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಹಾಗಾಗಿ ಆ ಕೆಲಸಗಳೆಲ್ಲ ಮುಗಿಯೋ ಅಷ್ಟು ಆ ಟೈಮಲ್ಲಿ ಅಮ್ಮನ ಮನೆಯಲ್ಲಿ ಇನ್ನೊಂದು ಸ್ವಲ್ಪ ದಿನ ಇರೋಣ ಅಂತ ಹೇಳಿ ಬಂದಿದ್ದೀವಿ. ಇವಾಗ ಸಿಕ್ಸ್ ಮಂತ್ಸ್ ನಡೀತಾ ಇದೆ Kushi ಗೆ. ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿಲ್ಲ. ಅವಳು ಆರಾಮಾಗಿ ಇದ್ದಾಳೆ, ಪ್ರಿಯಾಂಶ್ ಕೂಡ ಚೆನ್ನಾಗಿದ್ದಾನೆ. ಹಾಗೆಯೇ ನಾನು ಸ್ವಲ್ಪ ಸಿ ಸೆಕ್ಷನ್ ಆದ ನಂತರ ಏನು ವೆಯ್ಟ್ ಲಾಸ್ ಆಗಿದ್ದೆ, ಮತ್ತೆ ವೆಯ್ಟ್ ಗೇನ್ ಆಗೋದಕ್ಕೆ ಸ್ಟಾರ್ಟ್ ಆಗಿದ್ದೀನಿ. ಏನಕ್ಕೆ ರೀಸನ್ ಗೊತ್ತಾಗ್ತಾ ಇಲ್ಲ. ತುಂಬ ರೆಸ್ಟ್ ಮಾಡಿರೋದಕ್ಕೆ ಇಲ್ಲ ಸ್ವಲ್ಪ ಫುಡ್ಡೆಲ್ಲ ಸ್ವಲ್ಪ ಜಾಸ್ತಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದೆ. ಏನಕ್ಕಂದರೆ ಬ್ರೀಸ್ಟ್ ಫೀಡ್ ಮಾಡ್ತಾ ಇರೋದ್ರಿಂದ ನನಗೆ ಸ್ವಲ್ಪ ಜಾಸ್ತಿ ಹಸಿವಾಗ್ತಾ ಇರುತ್ತೆ ಯಾವಾಗಲೂ ಕೂಡ. ಏನಕ್ಕಂತ ಗೊತ್ತಾಗ್ತಾ ಇಲ್ಲ. ಸ್ಟಾರ್ಟಿಂಗ್ ಡೇಸಲ್ಲಿ ಒಂದು ತ್ರೀ ಫೋರ್ ಮಂತ್ಸ್ ಆ ಥರ ಏನೋ ಅನ್ನಿಸ್ತಾ ಇರಲಿಲ್ಲ. ಮಾರ್ನಿಂಗ್ ಟೈಮಲ್ಲಿ ನಾನು ಕಾಫಿ ಕುಡಿತಿದ್ದೆ, ಗಂಜಿ, ಮಧ್ಯಾಹ್ನನೇ ಊಟ ನಾನು ತಿಂಡಿ ಏನಾದರೂ ತಿಂತಾ ಇದ್ದಿದ್ದು ಅಷ್ಟೇ. ಬಟ್ ಅದಾದಮೇಲೆ ತುಂಬ ಹಸಿವಾಗೋದಕ್ಕೆ ಸ್ಟಾರ್ಟ್ ಆಯಿತು. ಈಗ ಬೆಳಗ್ಗೆ ಎಂಟು ಗಂಟೆಗೆ ತಿಂತೀನಿ ಅಂದರೆ ಮತ್ತೆ ಮಧ್ಯಾಹ್ನ ಹನ್ನೊಂದು ಗಂಟೆಗೆ, ಒಂದು ಗಂಟೆ, ಮೂರು ಗಂಟೆ, ಮತ್ತೆ ಈವ್ನಿಂಗ್ ತಿನ್ನೋದಕ್ಕೆ ಏನಾದರೂ ಬೇಕು ಅಂತ ಅನಿಸುತ್ತೆ. ಏನಾದರೂ ಬೇಕು ಅನಿಸೋದಕ್ಕಿಂತ ಊಟನೇ ಆಗಲಿ ಮತ್ತೆ ಹೊಟ್ಟೆ ತುಂಬ ಹಸಿತಾ ಇರುತ್ತೆ, ಊಟನೇ ಆಗಲಿ ಮತ್ತೆ ಮಾಡ್ತಾ ಇರ್ತೀನಿ. ಹಾಗೆ ಕಾಫಿ, ಟೀ ಎಲ್ಲದನ್ನು ಕೂಡ, ಹಾಲು ಎಲ್ಲದನ್ನು ಕೂಡ ಜಾಸ್ತಿನೇ ತೊಗೊಳ್ತಾ ಇದ್ದೀನಿ. ತುಂಬ ಹಸಿವಾಗ್ತಾನೆ ಇರುತ್ತೆ. ಇವಾಗಿನ ಊಟ ಮಾಡಿರ್ತೀನಿ, ಇನ್ನೊಂದು ಗಂಟೆ ಆದಮೇಲೆ ಮತ್ತೆ ಹಸಿವಾಗಿರುತ್ತೆ, ಮತ್ತೆ ಅಷ್ಟೇ ಹಸಿವಾಗಿರುತ್ತೆ. ಏನಕ್ಕಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇವಾಗ ನಾನು ಹೇಳಿದ್ನಲ್ಲ, ಡಯಟ್ ಮತ್ತು ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡೋಣ. ಇವಾಗ present sixty four K G ಇದ್ದೀನಿ. ಈ ಮಂತ್ ಒಂದು ಮಂತು ಟೈಮ್ ಕರೆಕ್ಟಾಗಿ ಎಷ್ಟು ನಾರ್ಮಲಾಗಿ ಏನೇನೆಲ್ಲ ವರ್ಕೌಟ್ ಇದೆ ಅದನ್ನೆಲ್ಲ ಮಾಡಿಕೊಂಡು ಡಯಟ್ ಮಾಡಿಕೊಂಡು ಅಟ್ಲೀಸ್ಟ್ ಫೋರ್ ಕೆ ಜಿಸ್ನ ಕಡಿಮೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಕಡಿಮೆ ಆಗ್ತೀನಿ ಅಂತ ಹೇಳಿ ಮುಂದಿನ ವೀಡಿಯೋಗಳಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತು ಈ ವಿಡಿಯೋನಲ್ಲಿ ನಾನು ರೆಸಿಪಿನ ಕೂಡ ಶೇರ್ ಮಾಡ್ಕೊಳ್ತೀನಿ, ಇವಾಗ ಮೀಲ್ ಬದಲು ಏನು ತಿಂತೀನಿ ಅಂತ. ಹಾಗೆಯೇ meeshoಯಿಂದ ಪ್ರಿಯಾಂಶ್ಗೆ ಅಂತ ಹೇಳಿ ಈ ಒಂದು ಬಾಟಲ್ನ ತರಿಸಿದ್ದೆ. ಅವನು ತುಂಬಾ ನೀರು ಕುಡಿತಾ ಇರಲಿಲ್ಲ. ಎಷ್ಟು ಬಲವಂತ ಮಾಡಿದ್ರು ಕೂಡ ದಿನಕ್ಕೆ ಒಂದು ಇಷ್ಟು ಚಿಕ್ಕ ಲೋಟದಷ್ಟು ನೀರನ್ನ ಕುಡಿತಾ ಇದ್ದ ಅಷ್ಟೇ. ಅವನಿಗೆ ಮೋಷನ್ ಹೋಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಆಗುತ್ತೆ, ತುಂಬ ನೀರು ಕುಡಿಸಿ ಚೆನ್ನಾಗಿ ಅಂತ ಹೇಳಿ ಡಾಕ್ಟರ್ ಕೂಡ ಹೇಳ್ತಿದ್ರು. ಸೊ ಅದಕ್ಕೋಸ್ಕರ ಇದನ್ನು ತರಿಸಿದ್ದೆ. ನೋಡೋಣ, ಇದು ಸ್ವಲ್ಪ ಅಟ್ರಾಕ್ಟಿವ್ ಆಗಿರುತ್ತೆ, ಹಾಗೆ ಅವನೇ ಹಿಡ್ಕೊಂಡು ಕುಡಿಯೋದಕ್ಕೆ ಇಷ್ಟಪಡ್ಬೋದು ಅಂತ ಹೇಳಿ. ಸೊ ನೋಡಿ, ಈ ರೀತಿಯಾಗಿ ಬರುತ್ತೆ.
ಕ್ಯಾಪು ಮತ್ತು ಇದು ಹ್ಯಾಂಡಲ್ ಕೂಡ ಇದನ್ನು ರಿಮೂವ್ ಮಾಡ್ಬೋದು. ಬಟ್ ಏನಂದರೆ ಇದು ಒಳಗಡೆ ಸ್ಟೀಲ್ ಇರೋದನ್ನ ತರಿಸಿದ್ದೀನಿ. ಪ್ಲಾಸ್ಟಿಕ್ ಇರೋವಂಥದ್ದು ತುಂಬಾ ಇತ್ತು, ತುಂಬಾ ವೆರೈಟಿಯಾಗಿ ಅಂದರೆ ಕಾರ್ ಇರೋವಂಥದ್ದು, ಡಾಲ್ಗಳ ಥರ ಶೇಪಲ್ಲಿ ಎಲ್ಲ ಪ್ಲ್ಯಾಸ್ಟಿಕ್ಕಿಂದಿತ್ತು. ಬಟ್ ಪ್ಲಾಸ್ಟಿಕ್ ಬೇಡ ನನಗೆ ಅನ್ನೋ ಕಾರಣಕ್ಕೋಸ್ಕರ ಈ ಸ್ಟೀಲ್ ಒಳಗಡೆ ಇರೋವಂಥದ್ದನ್ನ ತರಿಸಿದ್ದೆ. ಈ ಸ್ಟೀಲ್ ಕಪ್ನ ರಿಮೂವ್ ಮಾಡೋ ಥರ ಇಲ್ಲ, ಇದು ಅಟ್ಯಾಚ್ ಆಗಿದೆ ಮೇಲ್ಗಡೆ ಪ್ಲಾಸ್ಟಿಕ್ ಮತ್ತು ಸ್ಟೀಲ್ಗೆ ಎರಡಕ್ಕೂ. ಸೊ ತುಂಬಾ ಹೈ ಕ್ವಾಲಿಟಿ ಆಗಿದೆ, ತುಂಬ ಚೆನ್ನಾಗಿದೆ. ಸ್ಟೀಲ್ ಕೂಡ ಅಷ್ಟೇ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಇದರ ಒಂದು ಪ್ರೈಸು ಟೂ ಏಯ್ಟಿ ರುಪೀಸ್ ಅಂತ ಅನಿಸುತ್ತೆ, ಎಕ್ಸಾಕ್ಟ್ಲಿ ಟೂ ಸೆವೆಂಟಿ ಅಥವಾ ಟೂ ಏಯ್ಟಿ ರುಪೀಸು. ನನಗೆ ಇದರ link ಸಿಕ್ಕಿದ್ರೆ ನಾನು ಅದನ್ನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ಕೊಂಡಿರ್ತೀನಿ. ತುಂಬಾ ಕ್ಯೂಟಾಗಿದೆ ನೋಡಿ ಈ ರೀತಿಯಾಗಿ. ನಾನು ನಿಮಗೆ ಹೇಳ್ದಾಗೆ ಮಧ್ಯಾಹ್ನದ ಊಟನ ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಬೇರೆ ಏನಾದರೂ ಅದ್ರ ಬದಲಾಗಿ ಊಟದ ಬದಲಾಗಿ ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ವೆರೈಟಿಯಾಗಿ ಅದನ್ನು ತಿಂತಾ ಇದ್ದೀನಿ, ಏನೇನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಒಂದೊಂದಾಗೇ ಶೇರ್ ಮಾಡ್ಕೊಳ್ತೀನಿ. ಎಲ್ಲವುದನ್ನು ಒಂದೇ ದಿನ ಶೇರ್ ಮಾಡೋದಕ್ಕಾಗಲ್ಲ. ಬಟ್ ಇದು ಯಾವ ಥರ ವರ್ಕ್ ಆಗುತ್ತೆ, ಖಂಡಿತ ಇದು ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತಾ ಇಲ್ವಾ ಅನ್ನೋದು ಸ್ವಲ್ಪ ಇನ್ನೂ ಒಂದು ಮಂತ್ ಆದರೂ ಆಗಬೇಕು. ಸೊ ಆವಾಗ ಗೊತ್ತಾಗುತ್ತೆ. ನನ್ನ ಪ್ರಯತ್ನನ ನಾನು ಮಾಡ್ತಾಯಿದ್ದೀನಿ. ಇವಾಗ ಡಯಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಎಕ್ಸಸೈಸ್, ವಾಕಿಂಗ್ ಇದಿಷ್ಟನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾಡ್ತಾ ಇರೋವಂಥದ್ದು oats ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬಾ ಹೆಲ್ದಿಯಾಗಿರೋವಂಥದ್ದು. ಆದಷ್ಟು ಜಂಕು ಮತ್ತು ಆಯಿಲ್ ಫುಡ್ಡು ಮತ್ತು ಬೇಕ್ರಿ ಐಟಮ್ಸು ಏನೆಲ್ಲದನ್ನು ಕೂಡ ಸ್ಕಿಪ್ ಮಾಡಿದ್ದೀನಿ, ಯಾವುದನ್ನು ಕೂಡ ತಿಂತಾ ಇಲ್ಲ.
ಮನೆಗೆ ಹಸಿ ಕಡಲೆಕಾಯಿನ ತೊಗೊಂಡಿದ್ರು ಸ್ವಲ್ಪ. ಸೊ ಅದರಲ್ಲಿ ಏನಾದರೂ ಹಾಗೆ ತಿನ್ನೋದಕ್ಕಿಂತ ಏನಾದರೂ ಚಾಟ್ ಥರ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದಕ್ಕೋಸ್ಕರ ಈ ರೀತಿ ಕಡಲೆ ಬೀಜನೆಲ್ಲ ಸುಲ್ಕೊಂಡು ಸ್ವಲ್ಪ ನೀರು ಹಾಕಿ ತೊಳ್ಕೊಳ್ತೀವಿ. ಯಾಕಂದರೆ ಅದರಲ್ಲಿ ಮಣ್ಣು ಎಲ್ಲ ಸ್ವಲ್ಪ ಮಿಕ್ಸ್ ಆಗಿರುತ್ತೆ ಬಿಡಿಸೋವಾಗ ಅಂತ ಹೇಳಿ ನೀಟಾಗಿ ತೊಳ್ಕೊಂಡು ಒಂದು ಕುಕ್ಕರ್ನಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಇದೇ ಟೈಮಲ್ಲಿ ಉಪ್ಪನ್ನು ಇವಾಗನೇ ಹಾಕಿದ್ರೇ ಚೆನ್ನಾಗಿ ಅದಕ್ಕೆಲ್ಲ ಉಪ್ಪು ಮಿಕ್ಸ್ ಆಗಿರುತ್ತೆ, ಬೆಂದಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಇದು ಹಸಿ ಕಡಲೆಕಾಯಿನ ಒಂದು ಐದರಿಂದ ಆರು ವಿಷಲಾದರೂ ಕೂಗಿಸ್ಕೊಳ್ಬೇಕು, ಇಲ್ಲ ಅದಕ್ಕಿಂತ ಜಾಸ್ತಿ ಆದರೂ ಟೈಮ್ ತೊಗೊಳುತ್ತೆ ಕೆಲವೊಂದು ಸಲ. ನಾನಿಲ್ಲಿ ಎಂಟು ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬೆಂದಿದೆ. ಇದನ್ನು ನೀರನ್ನೆಲ್ಲ ಬಸ್ಕೊಳ್ಬೇಕು ಫಸ್ಟು.
ಇವಾಗ ನೋಡಿ, ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ಒಣಮೆಣ್ಸಿನ್ಕಾಯಿನ ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಸ್ವಲ್ಪ ತುರಿದಿಟ್ಕೊಂಡಿರೋಂಥ ತೆಂಗಿನಕಾಯಿ ತುರಿ, ಇದೆಲ್ಲದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈಗ ಲಾಸ್ಟಲ್ಲಿ ಈ ಕಡಲೆ ಬೀಜನ ಸೇರಿಸ್ಕೊಳ್ತಾ ಇದ್ದೀವಿ. ಉಪ್ಪು ಸಾಕಾಗೋದಿಲ್ಲ ನಿಮಗೆ ಅಂತಂದರೆ ರುಚಿಗೆ ನೋಡಿಕೊಂಡು ನೀವು ಉಪ್ಪನ್ನು ಸೇರಿಸ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು ಕಡಲೆ ಬೀಜದ ಹುಸ್ಲಿ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಕಡಲೆ ಬೀಜ ಬೇಯಿಸಿ ತಿನ್ನೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಪ್ರಿಯಾಂಶ್ಗೆ ಕೂಡ ಇಷ್ಟ ಆಯಿತು. ಹಾಗೆ ನಾನಿವತ್ತು ಇಲ್ಲಿ ಆ ಒಂದು ಓಟ್ಸ್ ಮೇಲನ್ನ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆಗೆ. ಒಂದು ಬೌಲ್ನಲ್ಲಿ ಆ ಒಂದು ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ಓಟ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಲಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ. ಇದು ಓವರ್ ನೈಟ್ ನೆನೆಸ್ಬೇಕಾಗಿರೋವಂಥದ್ದು. ನೀವು ಇದಕ್ಕೇ ಚಿಯಾ ಸೀಡ್ಸ್ನ ಕೂಡ ಒಂದೇ ಸಲ ಡೈರೆಕ್ಟಾಗಿ ಹಾಕಿ ನೆನೆಸ್ಕೊಳ್ಬೋದು. ನಾನಿಲ್ಲಿ ಚಿಯಾ ಸೀಡ್ಸ್ನ ಬ ಬೇರೆ ಒಂದು ಜ್ಯೂಸ್ಗೆ ಎಲ್ಲ ಯೂಸ್ ಮಾಡ್ಕೊಳ್ತಿರೋದ್ರಿಂದ ಸಪ್ರೇಟಾಗಿ ಹಾಕಿ ಅದನ್ನು ಕೂಡ ನೆನೆಸೋದಕ್ಕೆ ಇಟ್ಟಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಬೋದು. ನಿಮ್ಮ ಇಷ್ಟ, ಎಷ್ಟು ಬೇಕಾದರೂ ಹಾಕ್ಕೊಳ್ಬೋದು, ಬಟ್ ಒಂದು ಟೇಬಲ್ ಸ್ಪೂನು ಸಾಕಾಗುತ್ತೆ. ಇವಾಗ ಇದು ಓಟ್ಸ್ ಎಲ್ಲ ನೆಂದಿದೆ. ಮಾರ್ನಿಂಗ್ ನಾನಿಲ್ಲಿ ಚಿಯಾ ಸೀಡ್ಸ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಚಿಯಾ ಸೀಡ್ಸು. ಓಟ್ಸು ಕೂಡ ಅಷ್ಟೇ, ಮೂರು ವೆರೈಟಿನಲ್ಲಿ ಬರುತ್ತೆ ನಿಮಗೆ. ನೀವು ಯಾವುದನ್ನು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಕ್ವಿಕ್ಕಾಗಿ ಇನ್ಸ್ಟೆಂಟಾಗಿ ಕೂಡ ಆವಾಗಲೇ ಹಿಂಗೆ ನೆನೆಸಿ ಮಾಡೋ ಅಂಥ ಓಟ್ಸ್ ಕೂಡ ಬರುತ್ತೆ. ನಾನಿಲ್ಲಿ ಓವರ್ ನೈಟ್ ನೆನೆಸೋ ಅಂಥ ಓಟ್ಸನ್ನು ಯೂಸ್ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಒಂದು ಬೌಲು ಆ ಓಟ್ಸಿಗೆ ಒಂದು ಸ್ಪೂನ್ನಷ್ಟು ಚಿಯಾ ಸೀಡ್ಸ್, ಹಾಗೆ ಆ್ಯಪಲ್, ಸ್ವಲ್ಪ ಕೀವಿ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಇಷ್ಟದ ಯಾವುದೇ ಒಂದು ಫ್ರೂಟ್ಸ್ನ ಹಾಕ್ಕೊಳ್ಬೋದು, ಬನಾನಾ ಕೂಡ ಹಾಕ್ಕೊಳ್ಬೋದು. ನೋಡಿ, ಇದು ಇಷ್ಟೇ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆಯೇ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದನ್ನು ತಿನ್ನೋದು ಇನ್ನೂ ತುಂಬಾ ಒಳ್ಳೆಯದು.
ಓಟ್ಸನ್ನು ಕೂಡ ಅಷ್ಟೇ, ನೀವು ಒಂದು ಬೌಲ್ನಷ್ಟು ತಿಂದರೆ ಸಾಕಾಗುತ್ತೆ. ಬ್ರೇಕ್ಫಾಸ್ಟನ್ನು ಏನು ಮಾಡ್ದೇ ಅಥವಾ ಊಟ ಮಾಡ್ದೇ ತೊಗೊಳ್ಬೇಕು. ನೀವು ಊಟ ತಿಂಡಿ ಎಲ್ಲ ಮಾಡಿಕೊಂಡು ಮಧ್ಯೆ ಇದನ್ನು ತಿಂತೀರಾ ಅಂದರೆ ಏನೂ ಕೂಡ ಯೂಸ್ ಆಗೋದಿಲ್ಲ, ಇನ್ನೂ ಕೂಡ ವೆಯ್ಟ್ ಗೇನ್ ಆಗ್ತೀರಾ ಅಷ್ಟೇ. ಹಾಗೆಯೇ ರಾಗಿ ಮುದ್ದೆನೂ ಕೂಡ ಅಷ್ಟೇ, ಮುದ್ದೆ ತಿಂತಿದ್ದೀರಾ ಅಂತಂದರೆ ಅನ್ನನ ಕಂಪ್ಲೀಟಾಗಿ ಬಿಡಬೇಕಾಗುತ್ತೆ.
ಈ ರೀತಿ ಒಂದು ಒಗ್ಗರಣೆ ಹಾಕೋದಕ್ಕೆ ಯೂಸ್ ಮಾಡ್ತಾರಲ್ಲ, ಈ ಥರದ್ದನ್ನು ಸರಿ ಮಾಡೋದಕ್ಕೆ ಅಂತಲೇ ಪ್ರಿಯಾಂಶ್ಗೆ ಸರಿ ತಿನ್ನಿಸೋ ಟೈಮಲ್ಲಿ ತೊಗೊಂಡಿದ್ದಂಥದ್ದು. ಸೊ ಇದರಲ್ಲಿ ಬೇರೆ ಏನು ಕೂಡ ಒಗ್ಗರಣೆ ಹಾಕೋದು ಆ ಥರದ್ದು ಏನು ಮಾಡೋದಿಲ್ಲ ನಾನು. ಇವಾಗ Kushiಗೂ ಇದೇ ಯೂಸ್ ಆಗ್ತಾಯಿದೆ. ಇದಕ್ಕೆ ಇಲ್ಲಿ ಒಂದು ಲೋಟ ಅಳತೆನಲ್ಲಿ ನೀರನ್ನ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ಪೂನ್ನಷ್ಟು ನೋಡಿ ಇಷ್ಟು
ಮೀಡಿಯಮ್ ಸೈಜ್ನ ಸ್ಪೂನು, ಇದರಲ್ಲಿ ಒಂದು ಸ್ಪೂನು ಹಿಟ್ಟನ್ನು ಹಾಕ್ಕೊಳ್ತೀನಿ. ಹಾಗೆಯೇ ಇದರಲ್ಲಿ ಒಂದು ಲೋಟ ನೀರು. ಒಂದಿನ ನೀವು ಅಳತೆ ಮಾಡ್ಕೊಂಡು ನೋಡಿಕೊಂಡ್ರೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಗೊತ್ತಾಗುತ್ತೆ. ಫಸ್ಟೇ ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಬಿಸಿ ಮಾಡೋದಕ್ಕಿಟ್ಟಾಗ ಗಂಟು ಗಂಟಾಗುತ್ತೆ. ನೋಡಿ, ಈ ಥರ ಏನು ಇಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ನೀವು. ಸೊ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ಟವ್ ಆನ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ತಿರುಗಿಸ್ಕೊಳ್ತಾ ಹೋಗಬೇಕು. ಸ್ಟಾರ್ಟಿಂಗಿಂದನೇ ಚೆನ್ನಾಗಿ ತಿರುಗಿಸ್ಕೊಳ್ತಾ ಇರಬೇಕು. ನೀವು ಯಾವುದೇ ಕಾರಣಕ್ಕೂ ಇದಕ್ಕೆ ಬೇಗ ಮಗು ಚೆನ್ನಾಗಿ ತಿನ್ನುತ್ತೆ ಅಂತ ಹೇಳಿ ಉಪ್ಪು ಹಾಕೋದು, ಜಾಸ್ತಿ ತುಪ್ಪ ಹಾಕೋವಂಥದ್ದು, ಕೆಲವರು ಸಕ್ಕರೆನ ಕೂಡ ಆ್ಯಡ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ವರ್ಷದವರೆಗೂ ನಿಮ್ಮ ಮಕ್ಕಳಿಗೆ ಉಪ್ಪು ಮತ್ತು ಸಕ್ಕರೆನ ಕೊಡೋದಕ್ಕೆ ಹೋಗಬೇಡಿ. ಇದು ಮಕ್ಕಳಿಗೆ ತುಂಬ ಒಳ್ಳೆಯದಲ್ಲ. ಯಾವುದೇ ಕಾರಣಕ್ಕೂ ಉಪ್ಪು ಮತ್ತು ಸಕ್ಕರೆನ ಹಾಕಿ ಕೊಡೋದಕ್ಕೆ ಹೋಗಬೇಡಿ. ನೋಡಿ, ಸರಿ ಈ ರೀತಿಯಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಈ ಥರ ತಿರುಗಿಸ್ಕೊಳ್ತಾ ಇದ್ದರೆ ಗಂಟುಗಳಾಗೋದಿಲ್ಲ ಸ್ವಲ್ಪ ಕೂಡ. ನೋಡಿ, ನಾನು Kushiಗೆ ರಾಗಿ ಸರಿನ ಸ್ಟಾರ್ಟ್ ಮಾಡಿ ಒನ್ ವೀಕ್ ಆಯಿತು. ಸ್ಟಾರ್ಟಿಂಗಲ್ಲಿ ತುಂಬ ಫೈನ್ ಪೌಡರ್ನ ಯೂಸ್ ಮಾಡ್ತಿದ್ದೆ. ಇವಾಗ ಮೀಡಿಯಮ್ ಸ್ವಲ್ಪ ಜಾಸ್ತಿನೇ ತೆಳುವಾಗಿರುವಂಥ ಬಟ್ಟೆನಲ್ಲಿನೇ ಒಂದು ಪೌಡರನ್ನು ಮಾಡ್ಕೊಳ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಪ್ರಿಯಾಂಶ್ಗೆ ಕೂಡ ತುಂಬ ಫೈನ್ ಪೌಡರ್ನೇ ಯೂಸ್ ಮಾಡಿಕೊಂಡು ಟೆನ್ ಮಂತ್ಸ್ ಲೆವೆನ್ ಮಂತ್ಸಲ್ಲೆಲ್ಲ ಕೊಡ್ತಾ ಇದ್ದೆ. ಆ ಡಾಕ್ಟರ್ ಕೇಳಿದಾಗ ಇವನಿಗೆ ಸ್ವಲ್ಪ ಮೋಷನ್ ಹೋಗೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾಯಿತ್ತು. ಅವಾಗ ಅದರಲ್ಲಿ ಫೈಬರ್ ಕಂಟೆಂಟ್ ಏನೂ ಸಿಗೋದಿಲ್ಲ, ನೀವು ಆ ಫೈನ್ ಪೌಡರ್ನ ಕೊಡೋದ್ರಿಂದ ಅಷ್ಟು ಶಕ್ತಿ ಕೂಡ ಇರೋದಿಲ್ಲ ಅದರಲ್ಲಿ. ರಾಗಿಯ ಮೇಲ್ಭಾಗದ ಏನಿದೆ ಅಲ್ಲಿ ಅದರಲ್ಲಿನೇ ಫೈಬರ್ ಇರೋವಂಥದ್ದು, ಅದರಲ್ಲಿನೇ ತುಂಬ ಚೆನ್ನಾಗಿ ಮಗು ವೆಯ್ಟ್ ಗೇನ್ ಆಗುವಂಥದ್ದು. ಸೊ ನೀವು ಅದನ್ನೇ ಎಲ್ಲದನ್ನು ಕಂಪ್ಲೀಟಾಗಿ ಬಿಸಾಡ್ಬಿಟ್ಟು ಮಗುಗೆ ಫೈನ್ ಪೌಡರ್ ಕೊಡ್ತೀರಾ, ಆ ರೀತಿ ಮಾಡಬೇಡಿ ಅಂತ ಹೇಳಿದರು. ನೋಡಿ, ಈ ರೀತಿಯಾಗಿ ಮೀಡಿಯಮ್ ಅಥವಾ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಇವಾಗ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ರಾಗಿ ಬೇಯಬೇಕಾಗುತ್ತೆ, ಇಲ್ಲ ಅಂತಂದರೆ ಮತ್ತೆ ಮಗುಗೆ ಡೈಜೆಷನ್ ಪ್ರಾಬ್ಲಮ್ ಆಗುತ್ತೆ. ನಿಮ್ಮ ಮಗು ಇದನ್ನು ತಿಂದು ಏನೂ ಕೂಡ ಡೈಜೆಷನ್ ಪ್ರಾಬ್ಲಮ್ ಆಗ್ತಾ ಇಲ್ಲ, ಗ್ಯಾಸ್ಟ್ರಿಕ್ ಆಗ್ತಾ ಇಲ್ಲ, ಹೊಟ್ಟೆ ನೋವು ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ಮಾತ್ರ ಕಂಟಿನ್ಯೂ ಮಾಡಿ, ಇಲ್ಲ ಅಂದರೆ ಇನ್ನೂ ಸ್ವಲ್ಪ ದಿನ ನೀವು ವೆಯ್ಟ್ ಮಾಡಬೇಕಾಗುತ್ತೆ. ನಿಮಗೆ ಕನ್ಸಿಸ್ಟೆನ್ಸಿ ಏನಾದರೂ ಇದ್ರದ್ದು ಗಟ್ಟಿ ಆಯಿತು, ಏನು ಮಾಡೋದು ಫಸ್ಟು ಮಾಡೋವಾಗ ಕರೆಕ್ಟಾಗಿ ಗೊತ್ತಾಗ್ತಿಲ್ಲ ಅಂದಾಗ ಸ್ವಲ್ಪ ನಾನಿಲ್ಲಿ ಮೊದಲೇ ಬಿಸಿನೀರನ್ನು ಕಾಯಿಸಿ ಇಟ್ಕೊಂಡಿರ್ತೀನಿ. ಏನಾದರೂ ಗಟ್ಟಿ ಆಯಿತು ಅಂತಂದರೆ ನೀವು ಕನ್ಸಿಸ್ಟೆನ್ಸಿನ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ತಿರುಗಿಸ್ಕೊಂಡ್ರೆ ಕರೆಕ್ಟ್ ಆಗುತ್ತೆ. ಸೊ ಅದನ್ನು ವೇಸ್ಟ್ ಮಾಡಿ ಮತ್ತೆ ಪದೇ ಪದೇ ಮಾಡೋವಂಥದ್ದೇನು ಅಗತ್ಯ ಇರೋದಿಲ್ಲ.
ತಣ್ಣೀರು ಹಾಕೋದಕ್ಕೆ ಹೋಗಬೇಡಿ, ಬಿಸಿನೀರು ಹಾಕಿ.
ನೀವು ಮಗುಗೆ ರಾಗಿ ಸರಿನ ಸ್ಟಾರ್ಟ್ ಮಾಡಿದಾಗ ನೀರನ್ನು ಎಷ್ಟು ಕುಡಿಸ್ಬೋದು ಮಗುಗೆ ಅಂತ ಹೇಳಿ ಕ್ವಶನ್ ಬರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ಡೇಸಲ್ಲಿ ದಿನಕ್ಕೆ ಒಂದು ಹತ್ತು ಎಮ್ ಎಲ್ನಷ್ಟು ಕುಡಿಸ್ಬೋದು. ಅದಾದಮೇಲೆ ನೀವು ಗ್ರ್ಯಾಜುಯಲ್ ಆಗಿ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು ಟ್ವೆಂಟಿ ಎಮ್ ಎಲ್ಲು. ಅದಾದಮೇಲೆ ತರ್ಟಿ ಎಮ್ ಎಲ್ ಕುಡಿಸ್ತಾ ಹೋಗಿ ಒಂದು ಸೆವೆನ್ ಮಂತ್ಸ್ ಕಂಪ್ಲೀಟ್ ಆದಮೇಲೆ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಸಿಕ್ಸ್ ಮಂತ್ಸಲ್ಲಿ ಒಂದು ten to twenty M L ಅಷ್ಟು ಕುಡಿಸ್ತಾ ಬನ್ನಿ.
ನೀರು ಕುಡಿ, ಹೆಂಗೆ ಕುಡಿತೀವಿ ನೋಡೋಣ, ತೋರಿಸು ತೋರಿಸು ವಿಡಿಯೋಗೆ. ನೀರು ಕುಡಿಯೋದು ಹೆಂಗೆ? ಬಿಚ್ಚು ಡಬ್ಬಿ ಬಿಚ್ಚು, ಇದು ನಡಿ, ಓಪನ್ ಮಾಡು. ಹಾಂ, ಕುಡಿ ಈಗ, ಕುಡಿ, ಹೆಂಗೆ ಕುಡಿಯೋದು ತೋರಿಸು. ಹ್ಞೂ, ಗುಡ್ ಬಾಯ್, ಗುಡ್ ಬಾಯ್ ನೀನು.
ಆ ಒಂದು ಬಾಟಲನ್ನು ತಂದು ಕೊಟ್ಟಾಗಿಂದ ಅವನು ತುಂಬ ಚೆನ್ನಾಗಿ ಹೆಚ್ಚಾಗಿ ನೀರನ್ನ ಕುಡಿತಾ ಇದ್ದಾನೆ. ಯಾರನ್ನು ಕೂಡ ಕೇಳೋದು ಇಲ್ಲ. ಅದು ಬಾಟಲ್ ನೋಡಿದ ತಕ್ಷಣ ನೀರು ಕುಡಿಬೇಕು ಅಂತ ಅನಿಸುತ್ತೆ. ಅದ್ರ ಮೇಲೆ ಇರೋಂಥ ಆ ಒಂದು ಪ್ರಾಣಿಗಳ ಚಿತ್ರ ಎಲ್ಲ ನೋಡಿ ಅವನಿಗೆ ಒಂಥರ ಖುಷಿ ಆಗುತ್ತೆ, ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಇಲ್ಲಿ ನೋಡಿ, ಒಂದು ಬೌಲ್ನಲ್ಲಿ ನನಗೆ ಕಿವಿ ಮತ್ತು ಆ್ಯಪಲ್, ಪಪ್ಪಾಯ, ಮನೆಯಲ್ಲಿ ಏನು ಹಣ್ಣಿರುತ್ತೆ ಅದೆಲ್ಲದನ್ನು ಕಟ್ ಮಾಡಿ ಕೊಡ್ತೀನಿ. ಅವನಿಗೆ ಯಾವಾಗ ಯಾವಾಗ ಬೇಕು ಅನಿಸುತ್ತೆ ಅವನೇ ತಿಂತಾನೆ. ಅದನ್ನು ಏನು ತಿನ್ನಿಸೋದಕ್ಕೂ ಕೂಡ ಹೋಗೋದಿಲ್ಲ. ಸಣ್ಣದಾಗಿ ಪೀಸ್ ಮಾಡಿಟ್ಟರೆ ಯಾವುದೇ ಫ್ರೂಟ್ ಆಗಲಿ ಅವನೇ ತಿಂತಾನೆ, ಅದಕ್ಕೆಲ್ಲ ಹಠ ಮಾಡೋದಿಲ್ಲ. ಅಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀವಿ. ಅವು ಹುಳಿ ಸಾಂಬಾರು ಮಾಡ್ತಾಯಿದ್ದಾರೆ. ಕರಿಮಣಿ ಕಾಳು ಮತ್ತು ಅಲಸಂಡೆ ಕಾಳು ಅಂತ ಕೂಡ ಅಂತೀವಿ. ಇದು ಫಾರಮ್ ಅಲಸಂಡೆ ಕಾಳು, ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಸಣ್ಣ ಕಾಳು ಬರುತ್ತಲ್ಲ, ಅದು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಎಲ್ಲ ವೆಜಿಟೇಬಲ್ಸ್ನ ಹಾಕಿ ನೀರು ಮತ್ತು ಉಪ್ಪು ಎಲ್ಲ ಸೇರಿಸ್ಕೊಂಡು ಕುಕ್ಕರ್ನಲ್ಲಿ ಒಂದು ಟೂ ವಿಷಲ್ ತ್ರೀ ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಇದಕ್ಕೆ ಮಾಮೂಲಿ ಹುಳಿ ಸಾಂಬಾರಿಗೆ ಯಾವ ರೀತಿ ರುಬ್ಕೊಳ್ತೀರ ಖಾರನ ಆ ಥರ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಆಲ್ರೆಡಿ. ಮಧ್ಯಾಹ್ನ ಪಾಯಸ ಮತ್ತು ಚಿತ್ರಾನ್ನನ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಈವ್ನಿಂಗಿಗೆ ನಾವು ಇಲ್ಲಿ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ. ಈವ್ನಿಂಗ್ ಟೈಮಲ್ಲಿ ಸಾಂಬಾರು ಮಾಡೋದಕ್ಕೆ ಬೇಜಾರು ಅನಿಸುತ್ತೆ, ಬಟ್ ಆದ್ರೂ ಕೂಡ ಇವತ್ತು ಬೇರೆಯವರು ಅಡುಗೆನ ಮಾಡ್ಕೊಂಡಿದ್ರು. ಸೊ ಹಾಗಾಗಿ ಮಾಡ್ತಾಯಿದ್ದೀವಿ ಅಷ್ಟೇ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು.
ಹೀಗೆ ಏನೆಲ್ಲ ಸರಿ ಅಥವಾ ಫುಡ್ನ ನಾನು ಸ್ಟಾರ್ಟ್ ಮಾಡ್ಕೊಳ್ತೀನಿ, ನೆಕ್ಸ್ಟು ಏನೆಲ್ಲ ತಿನ್ನಿಸ್ತೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ತುಂಬ ಲೆಂತಿ ಆಗುತ್ತೆ ಇಲ್ಲಾಂದರೆ. Thanks for watching. ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿ ಕೇಳ್ಕೊಳ್ತೀನಿ.